ಕುಲುಮೆಯೊಳಗಿನ ಕವಿತೆಗಳು ಕವನ ಸಂಕಲನದಿಂದ ಒಂದು ಕವನ ವಾಚನ. ಕವನದ ಶೀರ್ಷಿಕೆ ನಾಯಿಗಳಿವೆ ಎಚ್ಚರಿಕೆ. ಮನೆಯ ಕಾಂಪೌಂಡಿನ ಹೊರಗೆ ತಪ್ಪದೆ ನೇತು ಹಾಕಿರುವ ಹಲಗೆ, ಇಲ್ಲಿ ನಾಯಿಗಳಿವೆ ಎಚ್ಚರಿಕೆ, ಇಲ್ಲಿ ನಾಯಿಗಳಿವೆ ಎಚ್ಚರಿಕೆ, ಮನುಷ್ಯರು ಇದ್ದಾರೆ ಜೋಕೆ. ತುಂಡು ರೊಟ್ಟಿಯ ಉಪಕಾರ ತೀರಿಸುವ ನಂಬಿಗುಳ್ಳ ನಾಯಿ, ತಿಂದುಂಡ ಮನಿಗೆರಡ ಬಗೆದು ಮನುಷ್ಯ ಬಿಡ್ತಾನ ಬಾಯಿ ಬಾಯಿ. ಅರಿದವರ ಬಂದರ ಅರಿವಿಡಿದು ಬೊಗಳುದು ಸಾಕಿದ ನಾಯಿ, ನಂಬಿದವರ ಕತ್ತ ಕೊಯ್ದು ನರ ನಗತದ ತೆರೆದು ಹಲ್ಲ ಬಾಯಿ. ಯಾವತ್ತಿಗೂ ನೀಯತ್ತು ಬಿಡದು ಮಾತು ಬರದ ಮೂಕ ಪ್ರಾಣಿ, ಮಾತಿನಿಂದಲೇ ಮನುಷ್ಯರೆಲ್ಲ ಮಾಡಿಡುವರಲ್ಲ ದೊಡ್ಡ ಹಾನಿ, ಮಾತಿನಿಂದಲೇ ಮನುಷ್ಯರೆಲ್ಲ ಮಾಡಿಡುವರಲ್ಲ ದೊಡ್ಡ ಹಾನಿ.